ಕೊಡಲಿಲ್ಲ ನಿನ್ನ ದುಡದೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ತೋಗ ತಕ್ಕೊಂಡ ಗೆಳೆಯ ನೀ ಬರಗೆಟ್ಟಿ ಪುರ ಹದಗೆಟ್ಟಿ, ಬರಗೆಟ್ಟಿ ಪುರ ಹದಗೆಟ್ಟಿ. ದಿನಕ್ಕೊಂದ ತೋಗ ತಕ್ಕೊಂಡ ಗೆಳೆಯ ನೀ ಬರಗೆಟ್ಟಿ ಪುರ ಹದಗೆಟ್ಟಿ, ಬರಗೆಟ್ಟಿ ಪುರ ಹದಗೆಟ್ಟಿ.
ಹೆಂಗದೀವ?
ಏ ಶರಣಪ್ಪ, ಮಳಿ ಒಂದ್ ಹತ್ತೈತ ಆಟ ಹತ್ತಿಗ ಕೈ ಸಾಲ ಬಿಟ್ಕೊಂಡು ನಿಂತೇವ ನಾವು.
ಹಾ.
ಹೆಂಗದೀವ?
ಬೀಳ್ಸಿದವಪ್ಪ.
ಬೇಷ್ ಅದನ್ನ ಬಾ.
ಮೊದಲ ನೀ ಯಾರ?
ನಾ ಯಾರು ಅದನ್ನ ಒದರ್ಸಿ ಮತ್ತೆ ನಿನ್ನ ಚಲೋನೆ ಆಗೋದಿಲ್ಲ.
ಊರ್ ಮಿಂಡ್ರಿ.
ಏ, ಏಳು ಪಿಂಟ್ರಿ ಕೊಡುವವನ ಸುಮ್ ಕುಂದ್ರ. ಹಾ.
ಹಳ್ಳ್ಯಾಗ ಹುಲಿ ಹುಟ್ಟಿ, ಬೆಳ್ಳ್ಯಾಗ ಇಲಿ ಹುಟ್ಟಿ, ಕಳ್ಳಿ ಸಾಲಾಗ ನೀ ಹುಟ್ಟಿ, ಕಳ್ಳಿ ಸಾಲಾಗ ನೀ ಹುಟ್ಟಿ, ಮದರಂಗಿ ನನ್ನ ಬೆನ್ನ ಹತ್ತಿ ಯಾವಾಗ ಬರತ್ತೆ?
ಹಾ, ಇದಕ್ಕೆ ಏನು ಕಮ್ಮಿ ಇಲ್ಲ ನೋಡ್ರಿ. ಹೊಲ ಅನ್ನಂಗಿಲ್ಲ, ಮನಿ ಅನ್ನಂಗಿಲ್ಲ, ಏನ್ ಅನ್ನಂಗಿಲ್ಲ, ಹಂತಿ ಪದ ಹಾಡೋದು ಮಾತ್ರ ನನ್ನ ಮಗ ಬಿಡೋದೇ ಇಲ್ಲ.
ಏ ಮದರಂಗಿ, ಈ ರೈತನ ಹಾಡದ್ರ ಹಂತಿ ಪದ. ಈ ಬಂದ ಹಾಡ್ಕೋತ ಕಾಯಕ ಮಾಡಿದ್ರ ಕೈಲಾಸ ಕಾಣ್ಬೇಕಂತೇಳಿ ನಮ್ಮ ಬಾಗೇವಾಡಿ ಬಸವಣ್ಣಪ್ಪ ಹೇಳೋಣ, ಅದ ಗೊತ್ತಾಯ್ತಿಲ್ಲ ನಿನಗ?
ಅಲ್ಲೋ ಮುಕುಂದ, ಎಷ್ಟೊತ್ತಾತ ನಾ ನಿನ್ ದಾರಿ ಕಾಯಕತ್ತೀನಿ. ಯಾಕೋ ಈ ಮದರಂಗಿ ನೆನಪು ನಿನಗ ಆಗ್ಲಿಲ್ಲನ?
ಅದ್ಹ್ಯಾಂಗ ನಾನು ನಿನ್ನ ನೆನಪಾಕತ್ತ ಹುಡುಗಿ? ನಿನ್ನ ನೆನಪಾದ್ರ ಹೊಟ್ಟಿಗೆ ಹಸಿವು ಆಗೋದಿಲ್ಲ, ಕೌದ್ಯಾ ಕಾಲ್ ಚಕ್ಕಿರ್ ನಿದ್ದೆ ಹತ್ತವಲ್ದ. ಹಾ, ಇಷ್ಟೆಲ್ಲ ಇದ್ರು ನಶಿನ್ಯಾ ಮೂರಕ್ಕೆ ಎದ್ದ ನಮ್ಮ ಅಪ್ಪನ ತುಡುಗಿಲೆ ಒಂದು
ದಿಪ್ಪಂಗ ದಿಪ್ಪಂಗ ದಿಪ್ಪ ದಿಪ್ಪ ದಿಪ್ಪಂಗ.
ಚೆನ್ನೋಕನ ಗೊಡ್ಡ ಎಮ್ಮಿ ಹಿಂಡ್ಕೊಂಡ ನಿನಗೋಸ್ಕರಾಗ ಹಾಲು ತಗೊಂಬಂದಿನ ನಿನ್ನ ಮಣಮತ.
ಹೌದೇನೋ ನನ್ನ ರಾಜ ಕೊತ್ತಂಬರಿ ಬೀಜ? ಹಂಗಾದ್ರ ಹಾಕು ನಿನ್ನ ನೊರೆ ಬರಿತ ಹಾಲು.
ಅಂದ್ರ ನೀನು ಮೂರು ಬಟ್ಟಿನ ಮ್ಯಾಗ ಇಟ್ಟಿದ್ದಲ್ಲ ಆ ತುಂಬಿದ ಕೊಡ, ಅದ್ರ ಮ್ಯಾಗಿನ ಅರ್ಬಿ ಎತ್ತಿ ತೋರ್ಸಲ.
ಆಯ್
ನಾ ಹಾಕ್ತಿಲ್ಲ ನನ್ನ ಮ್ಯಾಪಿಲೆ ಜಗ್ಗಿ ಕೆಲಸ ಬರ ನೀ ಬಗ್ಗೆ ಖಾಲಿ ಆಕತಿ ನಿನ್ನ ಮಧ್ಯಾಹ್ನ.
ಆಯ್ ಕಿಸ್ಮಗ್ರಿ, ನನಗ ಹೆಂಗ್ ಹಿಡ್ಕೋಬೇಕನ್ನೋದು ಗೊತ್ತೈತಿ.
ಹಾ
ನೀನು ಚೆನ್ನಾಗಿ ಮಾಪ್ ಮಾಡಿ ಹಾಕ.
ಗುಡು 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 ಗೊಂಡಾಯ್ತು.
ನಿನ್ನ ಆನೆ ಏನಾರ ಹೊರಗ ಬರಬಾರ್ದು ಬಂದ್ ಬಿತ್ತು ಅಂದ್ರ ಹಾಕಿನಿ ನಾನ್ ನಿನಗ ಬ್ಯಾಕ ಮಗನ ಹೋಗ್ತೀನಿ ಮ್ಯಾಕ.
ಅಲ್ಲ, ನಿನ್ನ ಬಾಟ್ಲಿ ಬಾ ಎಷ್ಟ್ ಹತ್ತಿಗೈತಿ, ತಳ ನೋಡಿ. ನಾ ಹಾಕಿದ ಹಾಲ ಎಷ್ಟ್ ಹಾಕಿದ್ರು ನಿನ್ನ ಒಳಗ ಕಾಣವಲ್ದಾಗೈತೆ. ನಾರ ಏನ್ ಮಾಡ್ಲಿ ನಿನ್ನ ಮದರಂಗಿ?
ಏ, ಸಾಕ್ ಮಾಡೋ ಕಿಸ್ಮಂಗ್ರಿ. ಅಲ್ಲ, ತನ್ನ ಮಾಪ್ ನೋಡ್ರಿ ಆನಿ ಸೊಂಡೆ ಆಗೈತಿ.
ಆಟೋದೈತೆ ಆನಂದ ಮಾಪ ಮಾಪ.
ಏ ಅಲ್ಲ, ಇವತ್ತು ತೋರಿಸ್ಬೇಕು, ನಾನ್ ನೋಡ್ಬೇಕು.
ನೀ ನೋಡಗ.
ಅಲ್ಲ, ಏ ಏ, ಏ, ಸಾಕ್ ಮುಗಿಸ್. ಏ, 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 ನೀನು ಬಂಡಲ್ಲ ಸೋರಾಗತ್ತೆ ಸುಮ್ ಕುಂದ್ರ. ಅಲ್ಲ, ಮಾಪ್ ನೋಡ್ರಿ ಆನಿ ಸೊಂಡೆ ಆಗೈತಿ. ನನ್ನ ತಂಬಿಗೆ ತಳದ ಬಗ್ಗೆ ಎಷ್ಟೊಂದು ಹಗುರವಾಗಿ ಮಾತಾಡಕತ್ತಾನ.
ಓಯ್, ಸುಮ್ ಮೊದಲ ಹಾಲ್ ಹಾಕ್ತೋ ಇಲ್ಲ ಅಟ್ಟ ಹೇಳು.
ಏ ಹಾಕ್ತೀನಿ ಮದರಂಗಿ, ನೀ ಹಾಕಿಸ್ಕೊಳಕ್ ರೆಡಿ ಆಗಿ ನಾ ಯಾಕೆ ಬಿಡು, ಬಾ ಹಿಡಿ, ಬಾ ಬಿಡು, ಗಟ್ಟಿಗೆ ಹಿಡಿ.
ತೆಳಗ ಬೀಳಬಾರ್ದ.
ಆ.
ತೆಳಗ ಬಂದ ಹನಿ ಉದುರ್ತಂದ್ರ ಮೂರು ಕಿತ್ತಿಕಾಯ ಕೊಡ್ತೀನಿ.
ಏ ಮೂರು ಕಿತ್ತಾರ, ನಡುವಿನ ಒಂದೇ ಕಿತ್ತ.
ಗೊತ್ತಿತ್ತು ನನಗ, ಇದ್ರ ಮುಖ ನೋಡಿದ್ರೆ ಅದಕ್ಕೆ ಹಾಕಾಕ ಬರುದಿಲ್ಲ.
ಯಾಕಂದ್ರೆ ನೀನ್ ಹಾಕೈತಿ ಹಾಕ್ತಿ, ನಾ ಹಾಕಿದ್ರೆ ಮತ್ತೆ ಹಂಗ ಆಗೋದ. ಅಲ್ಲಿ ನಾನು ಬಂದ್ ಬಾಯ್ ಅಂದಾರ ನೀ ಉಳಿತೈತ್ ಮಾಡ್ಯೇನ?
ಏನಿಲ್ಲ. ಓಯ್, ನೀ ಏನಾರ ಹೆಚ್ಚ ಕಮ್ಮ ಮಾತಾಡಿದ್ರ ಬಾಯಿ ಬಂದ್ ಹೋಗಂಗ ಬಡ್ದಂದ್ರ ಮ್ಯಾಕ್ ಹೋಗ್ತಿ ಮಗನ ನೀ.
ಹಾ. ಏ ನನ್ನ ಬಾಯಿ ಬಂದ್ ಮಾಡಿ ಏನ್ ಮಾಡ್ತಿಲ್ಲ? ನಾ ಹಾಕಿದ ಹಾಲಾಗ ಸ್ವಲ್ಪ ನಿನ್ನ ಬಟ್ಟೆ ಎತ್ತಿ ಅದ್ರ ಹುಳಿ ಬಿಟ್ಟು ಹೆಪ್ಪ ಹಾಕಿದೆ ತಿಳ್ಕೊ, ಗಟ್ಟಿ ಆಕೈತೆ.
ಹ್ಮ್.
ಮ್ಯಾಗಿನ ಕೆನಿ ತೆಗದ ಮಜ್ಜಿ ಕಡದ ನನಗ್ ಬೆಣ್ಣಿ ಬೆಣ್ಣಿ ನನಗ್ ತಿನ್ಸ, ಬುಡಕಿನ ಕೆನಿ ನೀ ತಿನ್ನಾಕತ್ತ.
ಸಾಕು ಸಾಕು ಸಾಕು, ಈ ರೀತಿ ಮಾತಾಡಿ ಕರ್ಕೊಂಡು ಹೋಗ್ಬೇಡ ನನ್ನ ಕನಸಿನ ಲೋಕಕ್ಕ. ಯಾಕಂದ್ರ ಮನ್ಯಾಗ ನಮ್ಮಪ್ಪ ನನ್ನ ಸಂಬಂಧ ದಾರಿಗೆ ಕುಂತ ಜಪ ಮಾಡ್ಕೊಂತ ಕುಂತಾನ.
ಹಾ.
ಈಗ ಏನಾರ ಸ್ವಲ್ಪ ಲೇಟ್ ಆದ್ರ ನಾ ಹೋಗ್ಬೇಕಾಕತಿ ಮಠಕ್ಕ.
ಹಂಗೇನ್ ತಿಳಿಬೇಡ, ಕೂತವ್ರು ಎದ್ದು ಹೊಲಾರಾಗ ಹೊಗೆ ಒಂದು ಮತ್ತೆ ಹಾಕ್ತಾರ.
ಬಾಕಿ ಕೇಳಂಗಿಲ್ಲ ಏನ?
ಬಾಕಿ ಮಾಡಿ ನೋಡಿ ಹೊರಗೆ ಹೋಗಿ.
ಬೇಡ, ಹೋಗಿ ಅಂದ.